ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋ ಮೂಲಕ ನೋಟಿಫಿಕೇಶನ್ ಅನ್ನ ಪಡೆಯಿರಿ.
ಈಕೆ ಅಂದಿನ ಮೈಸೂರು ದಿವಾನ ಮಿರ್ಜಾ ಇಸ್ಮಾಯಿಲ್ನ ಮೊಮ್ಮಗಳು, ರಾಜಮನೆತನದ ರಾಣಿ, ಸುರದ್ರೂಪಿ ಚೆಲುವೆ. ಮನೆ ತುಂಬ ರಾಜ ವೈಭೋಗ, ಒಳ್ಳೆಯ ಗಂಡ ಹಾಗೂ ಮಕ್ಕಳು ಎಲ್ಲವೂ ಚೆನ್ನಾಗಿಯೇ ಇತ್ತು. ಈ ಸುಂದರಿಗೆ ಒಂದೊಳ್ಳೆ ಬದುಕು ಕಟ್ಟಿಕೊಳ್ಳುವ ಅವಕಾಶ ಕೂಡ ಇತ್ತು. ಆದರೆ ಈಕೆಯ ದುರಾಸೆ ಅವಳ ಜೀವನಕ್ಕೆ ಮುಳುವಾಯಿತು. ಶಕೀರಾ ದೆಹಲಿಯಲ್ಲಿ ವಾಸವಾಗಿರ್ತಾಳೆ. ಅವರ ಪತಿ ಕಲೀಲಿ ಎನ್ನುವವರು ಆಸ್ಟ್ರೇಲಿಯಾದಲ್ಲಿ ರಾಯಭಾರಿಯಾಗಿ ಕೆಲಸ ಮಾಡ್ತಿರ್ತಾರೆ. ಈಕೆ ಆಸ್ಟ್ರೇಲಿಯಾಕ್ಕೆ ಹೋಗಿದ್ರು ಕೂಡ ಅಲ್ಲಿರೋದಕ್ಕೆ ಇಷ್ಟಪಡದೆ ಡೆಲ್ಲಿಗೆ ಬಂದು ವಾಸವಾಗಿದ್ಲು. ಇಬ್ಬರು ಮಕ್ಕಳು ಕೂಡ ಶಕೀರಾಗೆ ಇದ್ರು. ಶಕೀರಾಗೆ ಹಳೆಯ ಕಾಲದ ಕೆತ್ತನೆಗಳು, ಮೂರ್ತಿಗಳು ಇವುಗಳ ಮೇಲೆ ಅತಿಯಾದ ಆಸೆ ಇತ್ತು. ಈ ಸಂದರ್ಭದಲ್ಲಿ ಶಕೀರಾ ಪುರಾತನ ಕೆತ್ತನೆಗಳನ್ನ ತರಲೆಂದು ಒಂದು ಅಂಗಡಿಗೆ ಹೋಗ್ತಾಳೆ. ಅಲ್ಲಿ ಶ್ರದ್ಧಾನಂದ ಎಂಬ ಕೆಲಸ ಮಾಡುತ್ತಿದ್ದಂತ ವ್ಯಕ್ತಿಯ ಪರಿಚಯ ಆಗತ್ತೆ. ಈ ಪರಿಚಯ ಸ್ನೇಹವಾಗಿ ಬದಲಾಗತ್ತೆ. ಶ್ರದ್ಧಾನಂದ ಶಕೀರಾಳ ದೆಹಲಿ ನಿವಾಸಕ್ಕೆ ಪುರಾತನ ಕೆತ್ತನೆಗಳನ್ನ ಹಿಡಿದುಕೊಂಡು ಶಕೀರಾಗೆ ಕೊಡಲು ಬರ್ತಿದ್ದ. ಹೇಳಿ ಕೇಳಿ ಶ್ರದ್ಧಾನಂದ ಹೆಸರು ಇಟ್ಟುಕೊಂಡಿದ್ದ ಈತ ಸ್ವಾಮೀಜಿ ಹಾಗೆ ವರ್ತನೆ ಮಾಡುತ್ತಿದ್ದ. ಅತಿಯಾದ ವಿನಯ, ನಾಜೂಕಾದ ಮಾತು ಇವೆಲ್ಲವೂ ಶಕೀರಾಳ ಮನಸ್ಸನ್ನ ಆಕರ್ಷಿಸುವಂತೆ ಮಾಡಿತ್ತು. ಹಸ್ತ ಭವಿಷ್ಯ ಕೂಡ ನನಗೆ ಹೇಳೋಕೆ ಬರುತ್ತೆ ಎಂದು ಶ್ರದ್ಧಾನಂದ ಹೇಳಿದ್ದ. ಈ ಸಂದರ್ಭದಲ್ಲಿ ಶಕೀರ ಹಸ್ತ ನೋಡಿ ನಿಮಗೆ ಗಂಡು ಮಗು ಆಗತ್ತೆ ಎಂದಿದ್ದಂತೆ ಈ ಭೂಪ. ಈ ಮೂಲಕ ಶ್ರದ್ಧಾನಂದನ ಜೊತೆ ಶಕೀರಾಗೆ ಪ್ರೇಮಾಂಕುರವಾಗತ್ತೆ. ಈಕೆಗೆ ರಿಚ್ಮಂಡ್ ಟೌನ್ ನಲ್ಲಿ ಒಂದು ಸುಂದರವಾದ ಬಂಗ್ಲೆ ಇರುತ್ತೆ. ಸರಿ ಸುಮಾರು 600 ಕೋಟಿ ಬೆಲೆ ಬಾಳುವಂತ ಅರಮನೆ ಅದು. ಕೆಜಿ ಕಟ್ಟಲೆ ಚಿನ್ನ, ವಜ್ರ, ವೈಡೂರ್ಯ ಇವೆಲ್ಲದರ ಮೇಲೆ ಕಣ್ಣು ಹಾಕಿದ್ದ ಶ್ರದ್ಧಾನಂದ ಶಕೀರನ್ನ ಪ್ರೀತಿಸುವ ನಾಟಕವಾಡ್ತಿದ್ದ. ಮಕ್ಕಳು ಗಂಡ ಹೊರಗಡೆ ಇದ್ದ ಕಾರಣ ಈಕೆ ಒಬ್ಬಂಟಿಯಾಗಿದ್ಲು. ಇದೇ ಸಮಯವನ್ನ ಉಪಯೋಗಿಸಿ ಶ್ರದ್ಧಾನಂದ ಶಕೀರಾಳನ್ನ ಪ್ರೇಮದ ಬಲೆಗೆ ಬೀಳಿಸಿಕೊಂಡಿದ್ದ. ಕಡೆಗೊಂದು ದಿನ ಈಕೆ ತನ್ನ ಪಾಲಿಗೆ ಬಂದ ಚಿನ್ನ, ಪ್ರಾಪರ್ಟಿಗಳನ್ನ ತೆಗೆದುಕೊಂಡು ಆಸ್ಟ್ರೇಲಿಯಾದಲ್ಲಿದ್ದ ತನ್ನ ಗಂಡನಿಗೆ ವಿಚ್ಛೇದನ ನೀಡ್ತಾಳೆ. ಶ್ರದ್ಧಾನಂದನ ಜೊತೆ ಈಕೆ ಬೆಂಗಳೂರಿನ ಒಂದು ರಿಚ್ಮಂಡ್ ಟೌನ್ ನ ಮನೆಯಲ್ಲಿ ಇಬ್ರು ವಾಸವಾಗಿರ್ತಾರೆ. ಈ ಸಂದರ್ಭದಲ್ಲಿ ಆಕೆ ಗರ್ಭಿಣಿ ಕೂಡ ಆಗಿರ್ತಾಳೆ. ಸಂಬಂಧಿಕರೆಲ್ಲ ಶಕೀರಾ ಜೊತೆ ಜಗಳವಾಡಲು ಆರಂಭಿಸ್ತಾರೆ. ಆದರೆ ಶಕೀರಾ ಮಾತ್ರ ಶ್ರದ್ಧಾನಂದನನ್ನ ಬಿಟ್ಟು ಬರ್ಲಿಕ್ಕೆ ಒಪ್ತಾ ಇರಲಿಲ್ಲ. ಆತ ಶಕೀರಾಳ ತಲೆಯನ್ನ ಎಷ್ಟರ ಮಟ್ಟಿಗೆ ಹಾಳು ಮಾಡಿದ್ದ ಎಂದ್ರೆ, ಅವನು ಹಸ್ತ ನೋಡಿ ನಿನಗೆ ಗಂಡು ಮಗು ಆಗತ್ತೆ ಅನ್ನೋದನ್ನ ನಂಬಿ ಅವಳು ಗರ್ಭಿಣಿಯಾದ ಸಂದರ್ಭದಲ್ಲಿ ಸಂಬಂಧಿಕರಿಗೂ ನನಗೆ ಗಂಡು ಮಗು ಆಗತ್ತೆ, ನಾನು ಶ್ರದ್ಧಾನಂದನ ಜೊತೆನೇ ಜೀವನ ಮಾಡ್ತೇನೆ ಅಂತ ಹೇಳಿದ್ಲು. ಇತ್ತ ಶಕೀರ ಮಗಳು ಸಬಾಗೆ ಅಮ್ಮನ ಮೇಲೆ ಎಲ್ಲಿಲ್ಲದ ಪ್ರೀತಿ. ಸಬಾ ಶ್ರದ್ಧಾನಂದನನ್ನ ಬಿಟ್ಟು ಬರುವಂತೆ ಶಕೀರಾಗೆ ಮನವಿ ಮಾಡಿದ್ರು ಕೂಡ ಶಕೀರ ಮನಸ್ಸು ಮಾತ್ರ ಶ್ರದ್ಧಾನಂದನ ಜೊತೆ ಇರಲು ಹಾತೊರೆಯುತ್ತಿತ್ತು. ಶಕೀರ ಬಳಿ ಹಣವಿದ್ದ ಕಾರಣ ಶ್ರದ್ಧಾನಂದ ಹಾಗೂ ಶಕೀರ ವಿದೇಶಿ ಪ್ರವಾಸ, ಮೋಜು ಮಸ್ತಿ ಅಂತ ತನ್ನ ಸಮಯವನ್ನ ಕಳೀತಾ ಇದ್ರು. ಈ ಸಂದರ್ಭದಲ್ಲಿ ಶಕೀರಾಗೆ ಅಬಾರ್ಷನ್ ಆಗುತ್ತೆ. ಗಂಡು ಮಗು ಹುಟ್ಟುತ್ತೆ ಎನ್ನುವಂತ ಶಕೀರ ಆಸೆ ಈಡೇರಲ್ಲ. ಇತ್ತ ಶ್ರದ್ಧಾನಂದ ಶಕೀರ ಆಸ್ತಿ ಲಪಟಾಯಿಸಿಕೊಳ್ಳಲು ಶಕೀರ ಮರ್ಡರ್ಗೆ ಮುಹೂರ್ತ ಫಿಕ್ಸ್ ಮಾಡಿದ್ದ. ಇತ್ತ ಶಕೀರ ಮನೆಯವರು ಶಕೀರ ನಿರ್ಧಾರದಿಂದ ಕೋಪಗೊಂಡು ಆಕೆಯ ಜೊತೆ ಮಾತನಾಡುವುದನ್ನೇ ಬಿಟ್ಟಿದ್ರು. ಒಬ್ಬಂಟಿಯಾಗಿದ್ದ ಶಕೀರಾಳನ್ನ ಕೊಂದು ಅವಳ ಆಸ್ತಿಗೆ ತಾನೇ ಒಡೆಯನಾಗಬಹುದು ಎನ್ನುವ ಕನಸನ್ನ ಶ್ರದ್ಧಾನಂದ ಕಂಡಿದ್ದ. ಶಿವಾಜಿನಗರದ ಬಳಿ ಹೋಗಿ ಒಂದು ಶವಪೆಟ್ಟಿಗೆ ರೆಡಿ ಮಾಡಿದ್ದ ಭೂಪ ಬೆಡ್ರೂಮ್ ಗೋಡೆಯ ಮೇಲೆ ವಾಟರ್ ಟ್ಯಾಂಕ್ ಮಾಡಬೇಕು, ನೀರ್ ಪ್ರಾಬ್ಲಮ್ ಇದೆ ಎಂದು ಶಕೀರಾಗೆ ಸುಳ್ಳು ಹೇಳಿ 8 ಅಡಿ ಗುಂಡಿಯನ್ನ ತೆಗಿತಾನೆ. ಪಾಪ ಶಕೀರಾಗೆ ಆ ಗುಂಡಿ ಆಕೆಯನ್ನ ಸಮಾಧಿ ಮಾಡಲು ಎನ್ನುವಂತ ಸಣ್ಣ ಅರಿವು ಕೂಡ ಅವಳಿಗೆ ಬರಲಿಲ್ಲ. ಶವಪೆಟ್ಟಿಗೆಯನ್ನ ತಂದಿದ್ದ ಶ್ರದ್ಧಾನಂದನ ಬಳಿ ಈ ಪೆಟ್ಟಿಗೆ ಏಕೆ ಎಂದು ಕೇಳಿದ್ಲು. ಅದಕ್ಕೆ ಶ್ರದ್ಧಾನಂದ, ಇದು ಪುರಾತನ ವಿಗ್ರಹಗಳ ಆರ್ಡರ್ ಬಂದಿದೆ, ಅದನ್ನ ಕಳಿಸ್ಲಿಕ್ಕೆ ಎಂದು ನಯವಾದ ಸುಳ್ಳಿನಿಂದ ಆಕೆಯನ್ನ ನಂಬಿಸಿದ್ದ. ಬೆಳಿಗ್ಗೆ ಏಳುವಾಗ ಶಕೀರಾಗೆ ಶ್ರದ್ಧಾನಂದ ಟೀ ಕೊಡ್ತಾನೆ. ಆದ್ರೆ ಆ ಟೀನಲ್ಲಿ ನಿದ್ರೆ ಮಾತ್ರೆಯನ್ನ ಬೆರೆಸಿರ್ತಾನೆ. ಅದನ್ನ ಕುಡಿದ ಶಕೀರಾ ನಿದ್ರೆಗೆ ಜಾರ್ತಾಳೆ. ಮಧ್ಯಾಹ್ನದ ಸುಮಾರಿಗೆ ಆಕೆಯನ್ನ ಶವಪೆಟ್ಟಿಗೆಯಲ್ಲಿ ತುಂಬಿ ಮೊಳೆ ಹೊಡೆದು ಶಕೀರಾಳನ್ನ ಜೀವಂತ ಸಮಾಧಿ ಮಾಡ್ತಾನೆ. ಬೆಳಿಗ್ಗೆ ಸೆಕ್ಯೂರಿಟಿ ಗಾರ್ಡ್ಗೆ ನಾವು ಪ್ಲಾನ್ ಚೇಂಜ್ ಮಾಡಿದ್ವಿ, ಟ್ಯಾಂಕ್ ಮಾಡಲ್ಲ, ಇದನ್ನ ಮುಚ್ಚಿಬಿಡು ಎಂದು ಹೇಳ್ತಾನೆ. ಪಾಪ ಆ ಸೆಕ್ಯೂರಿಟಿ ಗಾರ್ಡ್ಗೆ ಏನ್ ಗೊತ್ತು ಈತ ಮುಚ್ಚಿದ್ದು ಶಕೀರ ಶವವನ್ನ ಅಂತ. ಆಮೇಲೆ ಶ್ರದ್ಧಾನಂದ ಇಟ್ಟಿಗೆ ಇಟ್ಟು ಬಣ್ಣ ಹೊಡಿತಾನೆ. ಶಕೀರಾಗೆ ತನ್ನ ಮಗಳು ಸಭಾ ವಾರಕ್ಕೊಮ್ಮೆ ಕಾಲ್ ಮಾಡುವ ಅಭ್ಯಾಸವಿರುತ್ತೆ. ಶಕೀರ ಮರ್ಡರ್ ಬಳಿಕ ಕಾಲ್ ಮಾಡಿದ್ದ ಮಗಳು ಸಭಾಗೆ ಆಕೆ ಮನೆಯಲ್ಲಿಲ್ಲ, ಹೊರಗಡೆ ಹೋಗಿದ್ದಾಳೆ ಎಂದು ಸುಳ್ಳು ಹೇಳ್ತಾ ಬಂದಿದ್ದ. ಸಭಾ ಮನೆಗೆ ಬಂದು ಅಮ್ಮನನ್ನ ನೋಡ್ಲೇಬೇಕು ಎಂದು ಶ್ರದ್ಧಾನಂದನ ಬಳಿ ಜಗಳ ಆಡ್ತಾಳೆ. ಈ ಸಂದರ್ಭದಲ್ಲಿ ಶ್ರದ್ಧಾನಂದ ಶಕೀರ ಈಗ ಗರ್ಭಿಣಿ, ಹಾಗಾಗಿ ಅವಳಿಗೆ ಅಮೆರಿಕಾದಲ್ಲಿ ಚಿಕಿತ್ಸೆ ನೀಡ್ತಿದ್ದೇವೆ ಅಂತ ಸುಳ್ಳು ಹೇಳ್ತಾನೆ. ಅದಕ್ಕೆ ಪ್ರತಿಕ್ರಿಯಿಸಿದ ಮಗಳು ಸಭಾ, ಹಾಗಾದ್ರೆ ಆ ಹಾಸ್ಪಿಟಲ್ ಡೀಟೇಲ್ಸ್ ಕೊಡಿ ಎಂದು ಕೇಳ್ತಾಳೆ. ಅದಕ್ಕೆ ಶ್ರದ್ಧಾನಂದ ಅಲ್ಲಿನ ಒಂದು ಫೇಮಸ್ ಹಾಸ್ಪಿಟಲ್ ಡೀಟೇಲ್ಸ್ ಅನ್ನ ಕೊಡ್ತಾನೆ. ಸಭಾ ಅಲ್ಲಿಗೆ ಹೋಗಿ ಹುಡುಕ್ತಾಳೆ. ಆದ್ರೆ ಅಲ್ಲಿ ಶಕೀರಳ ಸುಳಿವು ಸಿಗಲ್ಲ. ಕೋಪಗೊಂಡ ಸಭಾ ನೇರವಾಗಿ ಕಮಿಷನರ್ ಬಳಿ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ದಾಖಲು ಮಾಡ್ತಾಳೆ. ಸಭಾ ಕಂಪ್ಲೇಂಟ್ ಮೇರೆಗೆ ತನಿಖೆಯನ್ನ ಶುರು ಮಾಡಿದ ಪೊಲೀಸರಿಗೆ ಶಕೀರ ಬಗ್ಗೆ ಯಾವುದೇ ಸುಳಿವು ಸಿಗಲ್ಲ. ಶ್ರದ್ಧಾನಂದನನ್ನ ತನಿಖೆ ಮಾಡಿದ್ರೂ ಆತ ತಾನು ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿರಲ್ಲ. ಇದೇ ಸಂದರ್ಭದಲ್ಲಿ ಚಂದಾಪುರದಲ್ಲಿ ಒಂದು ಸುರದ್ರೂಪಿ ಹೆಂಗಸು ಓಡಾಡುತ್ತಿದ್ದಾಳೆ ಎನ್ನುವ ಮಾಹಿತಿ ಸಿಗತ್ತೆ. ತಕ್ಷಣವೇ ಸಭಾನನ್ನ ಕರೆದುಕೊಂಡು ಚಂದಾಪುರಕ್ಕೆ ಪೊಲೀಸರು ಹೋಗ್ತಾರೆ. ಆದರೆ ಆ ಹೆಂಗಸು ಶಕೀರ ಆಗಿರಲಿಲ್ಲ. ಶಕೀರ ಮಗಳು ಸಭಾ, ನನ್ನ ಅಮ್ಮನನ್ನ ಶ್ರದ್ಧಾನಂದ ಮರ್ಡರ್ ಮಾಡಿದ್ದಾನೆ, ಇದಕ್ಕೆ ಉತ್ತರ ಸಿಗ್ಬೇಕು ಅಂದ್ರೆ ನೀವು ಶ್ರದ್ಧಾನಂದನನ್ನ ಬಾಯಿ ಬಿಡಿಸ್ಬೇಕು ಅಂತ ಹೇಳಿದ್ಲು. ಇದೇ ಸಂದರ್ಭದಲ್ಲಿ ಸಾಂಗ್ಲಿಯಾನ ಸ್ಪೆಷಲ್ ಕಮಿಷನರ್ ಆಗಿ ನೇಮಕಗೊಂಡಿದ್ರು. ಕೋದಂಡರಾಮ ಆವಾಗ ಕಮಿಷನರ್ ಆಗಿದ್ರು. ಆವಾಗ ಈ ಇಬ್ರು ಕಮಿಷನರ್ ಸೇರಿ ಹಳೆ ಸೆನ್ಸೇಷನಲ್ ಕೇಸ್ಗಳನ್ನ ಸಿಬಿಐಗೆ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ವೀರಯ್ಯ ಎನ್ನುವ ಪೊಲೀಸ್ಗೆ ಶಕೀರಾ ಕೇಸನ್ನ ತನಿಖೆ ಮಾಡುವಂತೆ ಸೂಚಿಸಿದ್ರು. ಈ ಸಮಯ ಪೊಲೀಸ್ ವೀರಯ್ಯ ಮಹಾದೇವ್ ಎನ್ನುವ ಕಾನ್ಸ್ಟೇಬಲ್ ಬಳಿ ಈ ಪ್ರಕರಣವನ್ನ ತನಿಖೆ ಮಾಡುವಂತೆ ಸೂಚನೆ ನೀಡಿದ್ರು. ಮಹಾದೇವ ಶಕೀರ ಮನೆ ಸುತ್ತಮುತ್ತಲೆಲ್ಲ ಓಡಾಡಿ ತನಿಖೆ ಮಾಡ್ತಾನೆ. ಆದರೆ ಆಗ್ಲೂ ಕೂಡ ಯಾವ ಸುಳಿವು ಈತನಿಗೆ ಸಿಗಲ್ಲ. ಆನಂತರ ಒಂದು ಪ್ಲಾನ್ ಮಹಾದೇವನಿಗೆ ಹೊಳೆಯುತ್ತೆ. ಅದೇನಂದ್ರೆ ಶಕೀರ ಮನೆಯ ಸೆಕ್ಯೂರಿಟಿಯನ್ನ ಈತ ಪರಿಚಯ ಮಾಡ್ಕೊಳ್ತಾನೆ. ಕೊನೆಯಲ್ಲಿ ಆ ಸೆಕ್ಯೂರಿಟಿ ಗಾರ್ಡ್ ವೀಕ್ನೆಸ್ ಏನು ಎನ್ನುವುದರ ಬಗ್ಗೆ ಕಂಡು ಹಿಡಿದುಕೊಂಡ ಮಹಾದೇವ ಸೆಕ್ಯೂರಿಟಿಗೆ ಕುಡಿಯೋ ಹುಚ್ಚಿದೆ ಎನ್ನುವುದರ ಬಗ್ಗೆ ಅರಿತುಕೊಳ್ತಾನೆ. ನಂತರ ಆ ಸೆಕ್ಯೂರಿಟಿಯನ್ನ ಕರೆದುಕೊಂಡು ಬೃಂದಾವನ್ ಎನ್ನುವ ಬಾರ್ಗೆ ಹೋಗಿ ಸೆಕ್ಯೂರಿಟಿಗೆ ಚೆನ್ನಾಗಿ ಕುಡಿಸ್ತಾನೆ. ಕುಡಿಸಿದ ನಂತರ ಶಕೀರಾ ಬಗ್ಗೆ ಮಾತನಾಡಲಿಕ್ಕೆ ಶುರು ಮಾಡ್ತಾನೆ. ಈ ಸಂದರ್ಭದಲ್ಲಿ ಸೆಕ್ಯೂರಿಟಿ ಒಂದು ವಿಷಯವನ್ನ ಹೇಳ್ತಾನೆ. ಈ ವಿಷಯದಿಂದಲೇ ಕೊನೆಗೆ ಶ್ರದ್ಧಾನಂದ ಸಿಕ್ಕಿ ಬೀಳುವಂತಾಗುತ್ತೆ. ಅಯ್ಯೋ ಸರ್, ಅಲ್ಲಿ ಮನೆಯೊಳಗೆ ಒಂದು ಗುಂಡಿ ತೋಡಿದ್ರು, ಟ್ಯಾಂಕ್ ಮಾಡಬೇಕು ಅಂತ ಕೊನೆಗೆ ಆ ಗುಂಡಿಯನ್ನ ಮುಚ್ಚಿದ್ರು. ನಾನ್ ಯಾವಾಗೆಲ್ಲ ಶ್ರದ್ಧಾನಂದನ ಬಳಿ ಹೋಗಿ ಸರ್ ಆ ಗುಂಡಿ ಬಗ್ಗೆ ಯಾರೋ ಕೇಳ್ತಾ ಇದ್ದಾರೆ ಅಂದ್ರೆ ಸಾಕು, ನಂಗೊಂದು 500,000 ರೂಪಾಯಿ ಕೊಡ್ತಾ ಇದ್ದ ಎಂದು ಸೆಕ್ಯೂರಿಟಿ ಗಾರ್ಡ್ ಕಾನ್ಸ್ಟೇಬಲ್ ಮಹಾದೇವನ ಬಳಿ ಹೇಳ್ತಾನೆ. ತಕ್ಷಣವೇ ಇನ್ಸ್ಪೆಕ್ಟರ್ ಬಳಿ ಮಹಾದೇವಪ್ಪ ಸುದ್ದಿ ಮುಟ್ಟಿಸ್ತಾನೆ. ನಂತರ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟರ್ ಸಮ್ಮುಖದಲ್ಲಿ ಗುಂಡಿ ಅಗೆಯಲು ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಕೊಲೆಯನ್ನ ಮಾಡಿದ್ದ ಶ್ರದ್ಧಾನಂದನನ್ನ ಕರೆದುಕೊಂಡು ಹೋಗಿ ತನಿಖೆ ಮಾಡ್ತಾರೆ. ಈಗ ನಾವು ಶಕೀರಳನ್ನ ಹೂತು ಹಾಕಿರುವ ಗುಂಡಿ ಓಪನ್ ಮಾಡ್ತೇವೆ ಎಂದು ಹೇಳಿದ ತಕ್ಷಣವೇ ಶ್ರದ್ಧಾನಂದ ತಾನು ಮಾಡಿದ ಕೊಲೆಯನ್ನ ಒಪ್ಪಿಕೊಳ್ತಾನೆ. ನಂತರ ಆ ಗುಂಡಿ ಅಗೆದಾಗ ಶಕೀರಳ ದೇಹ ಅಸ್ಥಿ ಪಂಜರವಾಗಿ ದೊರಕುತ್ತೆ. ಕೊನೆಗೆ ಈ ಕೇಸ್ ಸುಪ್ರೀಂ ಕೋರ್ಟ್ ಅನ್ನ ತಲುಪುತ್ತೆ. ಕೋರ್ಟ್ ಈತನಿಗೆ ಜೀವನ ಪರ್ಯಂತ ನರಳಿ ನರಳಿ ಜೈಲಲ್ಲೇ ಸಾಯುವಂತೆ ಶಿಕ್ಷೆ ನೀಡಲಾಗುತ್ತೆ. ಈಗಾಗಲೇ 30 ವರ್ಷ ಕಳೆದಿರುವ ಈತ ಇತ್ತೀಚೆಗೆ ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆಗೆ ಅರ್ಜಿ ಕೋರಿದ್ದ. ಆ ಅರ್ಜಿಯನ್ನ ಕೋರ್ಟ್ ತಿರಸ್ಕಾರಗೊಳಿಸಿದೆ. ಒಟ್ಟಾರೆ ಈ ಒಂದು ಮರ್ಡರ್ 90ರ ದಶಕದಲ್ಲಿ ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸುವಂತಿತ್ತು.